ಹಾಯ್ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ನಾನು ಬೆಳಗಿನ ಜಾವ ಐದುವರೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಲಾಸ್ಟ್ vlog ನಾನು ಆಲ್ರೆಡಿ ಈವ್ನಿಂಗ್ ರೊಟೀನ ಶೇರ್ ಮಾಡಿದ್ನಲ್ವಾ ಅಮ್ಮನ ಮನೆಯಲ್ಲಿ, ಅದ್ರ ನೆಕ್ಸ್ಟ್ ಡೇ ಮಾರ್ನಿಂಗೇ ಇದು. ಆಲ್ಮೋಸ್ಟ್ ನೈಟ್ವರೆಗೂ ಶೇರ್ ಮಾಡಿದ್ದೆ ನನ್ನ ರೊಟೀನ್ನ. ಹಾಗೆ ಮಾರ್ನಿಂಗಿಂದನೂ ಕೂಡ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಅದು ಅದಕ್ಕೆ ವಿಡಿಯೋಗೆ ನಾನು ಆ್ಯಡ್ ಮಾಡೋಕ್ಕಾಗಲಿಲ್ಲ, ಜಾಸ್ತಿ ಲೆಂತಿ ವಿಡಿಯೋ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇಷ್ಟು ಬೇಗ ಏನಪ್ಪ ಇದ್ದೀನಿ ಅಮ್ಮನ ಮನೇಲಿ ಅಂತ ಅಂದ್ಕೊಂಡಿದ್ದೀರಾ? ನನ್ನ ತಮ್ಮ ಬೆಳಗಿನ ಜಾವ ಬೇಗನೆ ಹೋಗ್ತಾನೆ, ಒಂದು ಸಿಕ್ಸ್ ತರ್ಟಿ ಸಿಕ್ಸ್ ಫಾರ್ಟಿ ಆ ಥರ ಎಲ್ಲ ಹೊರ್ಟೋಗ್ಬಿಡ್ತಾನೆ. ಅವನು ಹೋಗೋ ಅಷ್ಟರಲ್ಲಿ ಅವನಿಗೆ ಬೆಳಗ್ಗೆಗೆ ತಿಂಡಿ ಮತ್ತು ಹಾಗೆ ಮಧ್ಯಾಹ್ನ ಊಟಕ್ಕೂ ನಾನು ಪ್ರಿಪೇರ್ ಮಾಡಬೇಕಾಗತ್ತೆ. ಅಮ್ಮ ಇದ್ದಾಗ ಅಮ್ಮನೇ ಮಾಡೋರು, ಇವಾಗ ಅಮ್ಮನಿಗೆ ಹುಷಾರಿಲ್ವಲ್ಲ, ಹಾಗಾಗಿ ಅವ್ರ ಬದಲು ನಾನೇ ಮಾಡ್ತಾಯಿನಿ. ಹಂಗೂ ಅಮ್ಮ ಅಪ್ಪ ಇಬ್ಬರು ಅಂದರು, ನಿನ್ನ ಕೈಲಿ ಆದರೆ ಮಾಡ್ಕೊಡಿಲ್ಲ ಅಂದ್ರೆ ಆರಾಮಾಗಿ ರೆಸ್ಟ್ ಮಾಡು, ರಿಸ್ಕ್ ತಗೋಬೇಡ, ಬೆಳಗ್ಗೆ ಎದ್ದು ಅವನು ಹೋಟ್ಲಲ್ಲೇ ತಿನ್ಕೊಂತಾನೆ ಪರವಾಗಿಲ್ಲ ಸ್ವಲ್ಪ ದಿನ, ಯಾಕೆ ಮಾಡ್ಕೊಡ್ತೀಯ ಅಂತ ಅಂದರು. ನಾನು ಇನ್ನೇನು ನಮ್ಮ ಮನೇಲಿದ್ದಾಗಲೂ ಕೂಡ ಒಂದು ಸಿಕ್ಸ್ ಆ ಥರ ಎದ್ದೊಳ್ತಾ ಇದ್ದೆ, ಇನ್ನು ಹಾಫ್ ಆನ್ ಅವರ್ ಬೇಗ ಇದ್ದ ಮಾಡಿಕೊಟ್ರೆ ಏನು ಪರವಾಗಿಲ್ಲ ಮಾಡ್ಕೋಣ ಅಂತ ಅಂದ್ಬಿಟ್ಟು ಫೈವ್ ತರ್ಟಿಗೆ ಎದ್ದು ಬಂದೆ. ಫಸ್ಟ್ ಇನ್ನೇನು ಕೆಲಸ ಏನಿಲ್ಲ, ಫಸ್ಟ್ ತಿಂಡಿ ಮಾಡೋದೇ ಕೆಲಸ. ಯಾಕೆಂದರೆ ಸಿಕ್ಸ್ ತರ್ಟಿ ಒಳಗಡೆ ಆಗಬೇಕಲ್ಲ, ಒನ್ ಅವರ್ ಬೇಕೇ ಬೇಕಾಗುತ್ತೆ ಎಲ್ಲ ಪ್ರಿಪೇರ್ ಮಾಡಿಕೊಂಡು ಮಾಡೋ ಅಷ್ಟರಲ್ಲಿ. ಹಾಗಾಗಿ ನಾನು ಫೈವ್ ತರ್ಟಿಗೆ ಎದ್ದು ಇವಾಗ ಡೈರೆಕ್ಟ್ ಫ್ರೆಶ್ ಅಪ್ ಆಗಿ ಡೈರೆಕ್ಟ್ ಕಿಚನಿಗೆ ಬಂದು ಇವಾಗ ಪ್ರಿಪೇರ್ ಮಾಡ್ಕೊತಾ ಇದೀನಿ ಟಿಫನ್ಗೆ ಹಾಗೆ ಲಂಚ್ಗೆಲ್ಲ. ಅಂದರೆ ಸೇಮ್ ರೈಸ್ ಐಟಮ್ ಏನಾದರೂ ಮಾಡಿದ್ದೀವಿ ಅಂತಂದರೆ ಬೆಳಗ್ಗೆಗೂ ಮಧ್ಯಾಹ್ನಕ್ಕೂ ಸೇಮ್ ಆಗಿರುತ್ತೆ. ರೈಸ್ ಐಟಮ್ ಇಲ್ಲ ಅಂತಂದಾಗ ಕೆಲವೊಂದ್ಸಲಿ ಅನ್ನ ಸಾಂಬಾರು ಅಥವಾ ನೈಟ್ ಏನಾದರೂ ಸಾಂಬಾರು ಮಾಡಿದರೆ ಅದಕ್ಕೆ ಬಿಸಿ ಅನ್ನ ಮಾಡಿ ಸಾಂ ಅನ್ನ ಸಾಂಬಾರು ಹಾಕ್ಕೊಡೋದು, ಅಥವಾ ಇಲ್ಲ ದೋಸೆ ಬೇರೆ ಏನಾದರೂ ಮಾಡಿದರೆ ಜೊತೆಗೆ ಚಿತ್ರಾನ್ನ ಗೊಜ್ಜು ಏನಾದರೂ ಬೇರೆ ಗೊಜ್ಜು ಮಾಡಿಕೊಡೋದು, ಅನ್ನ ಕಲಸಿ ಬೇರೆ ಹಾಕ್ ಹಾಕೊಡೋದು ಅಷ್ಟೇ, ಸೇಮ್ ಈ ಥರ ಇಲ್ಲ. ಇನ್ನು ಹಿಂದಿನ ದಿನ ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ ಏನು ತಿಂಡಿ ಮಾಡೋದು ಅಂತ, ಅಮ್ಮ ಆಗಿರ್ಬೋದು ನಾನಾಗಿರ್ಬೋದು. ಪ್ಲ್ಯಾನ್ ಮಾಡ್ಕೊಂಡಿಲ್ಲ ಅಂತಂದರೆ ಅಷ್ಟೊತ್ತಿಗೆ ಎದ್ದು ಏನಪ್ಪ ಮಾಡೋದು ಅಂತ ಟೈಮಲ್ಲೇ ಕಳೆದು ಬಿಡ್ತೀವಿ. ಆದಷ್ಟು ಹಿಂದಿನ ದಿನ ಪ್ಲ್ಯಾನ್ ಮಾಡ್ಕೊಂಡ್ಬಿಟ್ರೆ ಬೆಳಗ್ಗೆ ಎದ್ದಿದ ತಕ್ಷಣ ಆರಾಮಾಗಿ ಮಾಡ್ಕೋಬೋದು. ನಾನು ಇವತ್ತು ಟೊಮೆಟೊ ಬಾತ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಹಿಂದಿನ ದಿನ. ಹಾಗೆ ಡೈರೆಕ್ಟ್ ಬಂದು ಏನೆಲ್ಲ ಬೇಕು ಟೊಮೆಟೊ ಬಾತ್ ಮಾಡ್ಕೊಳೋದಕ್ಕೆ ಅದೆಲ್ಲನೂ ಕೂಡ ಫ್ರಿಜ್ಜಿಂದ ತೆಗೆದು ಹೊರಗಿಟ್ಟಿದೆ. ಎಲ್ಲ ಒಂದ್ಸಲ ಎತ್ತಿಟ್ಕೊಂಡ್ಬಿಟ್ರೆ ಎಲ್ಲ ಪ್ರಿಪೇರ್ ಮಾಡಿಕೊಂಡು ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ಈರುಳ್ಳಿ ಟೊಮೆಟೊ ಅಷ್ಟೇ ಇವಾಗ ಚಾಪ್ ಮಾಡೋದಿದ್ದಿದ್ದು ಅದನ್ನು ಕೂಡ ಮಾಡಿಕೊಂಡು ಇವಾಗ ಒಗ್ಗರಣೆಗೆ ಹಾಕ್ಕೊತಾ ಇದೀನಿ. ಒಂದು ಫೈವ್ ಲೀಟರ್ಸ್ ಕುಕ್ಕರ್ ಇಟ್ಕೊಂಡಿದ್ದೀನಿ. ನಾವೊಂದು ಒಂದು two three four five members ಇದ್ದೀವಲ್ವ, ಇಷ್ಟು ಜನಕ್ಕೂ ನಮಗೆ ಒಂದು ಇಷ್ಟು ದೊಡ್ಡ ಕುಕ್ಕರಲ್ಲಿ ಮಾಡಲೇಬೇಕು, ಜಾಸ್ತಿ ಕ್ವಾಂಟಿಟಿಲಿ ಮಾಡಬೇಕಾಗತ್ತೆ. ಹಾಗೆ ನನ್ನ ತಮ್ಮನಿಗೆ ಬಾಕ್ಸ್ ಕೂಡ ಹಾಕ್ಕೊಡ್ಬೇಕಲ್ಲ, ಸ್ವಲ್ಪ ಜಾಸ್ತಿನೇ ಮಾಡಬೇಕಾಗತ್ತೆ. ನಮ್ಮನೇಲಿ ಚಿಕ್ಕ ಕುಕ್ಕರ್ ಇಡ್ತಾ ಇದ್ದೆ, ಜಸ್ಟ್ ಒಂದು ಗ್ಲಾಸ್ ಅಕ್ಕಿಲಿ ಮಾಡ್ತಿದ್ದೆ. ಇಲ್ಲೊಂದು ಟೂ ಆ್ಯಂಡ್ ಹಾಫ್ವರೆಗೂ ಇಡಬೇಕಾಗತ್ತೆ ಅಕ್ಕಿನ, ಇಷ್ಟು ಕ್ವಾಂಟಿಟಿಲಿ ಮಾಡಬೇಕಾಗತ್ತೆ. ಹಾಗೆ ಎಲ್ಲ ಮಾಡ್ತಾಯಿನಿ. ನಮ್ಮಮ್ಮ ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಸ್ಟೀಲ್ ಬಾಕ್ಸಲ್ಲೇ ಇಟ್ಟಿರೋದು, ಜಸ್ಟ್ ಒಂದು ಟ್ವೆಂಟಿ ಟು ತರ್ಟಿ ಪರ್ಸೆಂಟ್ ಮಾತ್ರ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಸ್ಟೋರ್ ಮಾಡಿದ್ದಾರೆ. ಆ್ಯಕ್ಚುಲಿ ಇಷ್ಟರಲ್ಲೂ ನಂಗೆ ಇಲ್ಲಿ ಏನೇನಿದೆ ಅಂತೆಲ್ಲ ಗೊತ್ತು, ಬಟ್ ಯಾವುದ್ರಲ್ಲಿ ಏನಿದೆ ಅಂತ ಗೊತ್ತಾಗಲ್ಲ. ಸ್ವಲ್ಪ ರೂಢಿ ಆದರೆ ಓಕೆ ಗೊತ್ತಾಗುತ್ತೆ, ಬಟ್ ಇಲ್ಲಿ ಬಂದಲ್ವಾ ಇವತ್ತು ನೋಡ್ತೀನಿ ಈ ಬಾಕ್ಸಲ್ಲಿ ಇದಿದೆ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಡೇ ಆ ಬಾಕ್ಸಲ್ಲಿ ಯಾವ ಬಾಕ್ಸಲ್ಲಿ ಇದೆ ಅಂತಲೇ ಗೊತ್ತಾಗಲ್ಲ, ಸ್ಟೀಲ್ ಬಾಕ್ಸ್ ಇದ್ರೆ ಇದೆ ಅಂತ ಕನ್ಫ್ಯೂಸು. ಹಾಗಾಗಿ ನಾನು ಗ್ಲಾಸ್ ಜಾರ್ಸ್ನ ಇಟ್ಕೊಂಡ್ಬಿಟ್ಟಿರೋದು. ಬಟ್ ರೂಢಿ ಇದ್ದರೆ ಅದು ಗೊತ್ತಾಗ್ಬಿಡುತ್ತೆ ಎಂತಿಂಥ ಐಟಮ್ಸು ಇಲ್ಲಿಲ್ಲೇ ಇದೆ ಅಂತ ಅಂದ್ಬಿಟ್ಟು.
ಈ ಸ್ಪೈಸಸ್ ಮಾತ್ರ, ಈ ಪಲಾವ್ಗೆಲ್ಲ ಏನು ಯೂಸ್ ಮಾಡ್ತೀವಲ್ಲ ಬಿರಿಯಾನಿಗೆಲ್ಲ, ಸ್ಪೈಸಸ್ ಮಾತ್ರ ಈ ಚಿಕ್ಕ ಚಿಕ್ಕ ಡಬ್ಬಿಲಿ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಇಟ್ಕೊಂಡಿದ್ದಾರೆ. ಇನ್ನು ಮಿಕ್ಕಿದೆಲ್ಲ ಆಲ್ಮೋಸ್ಟ್ ಸ್ಟೀಲ್ ಬಾಕ್ಸಲ್ಲೇ ಇರೋದು. ಒಟ್ಟಿನಲ್ಲಿ ಏನಾದರೂ ಬೇಕು ಅಂತಂದರೆ ಫುಲ್ಲು ಹುಡುಕ್ಬೇಕಾಗತ್ತೆ, ಗೊತ್ತಾಗಲ್ಲ. ಅಲ್ಲಿ ಇಲ್ಲಿ ಸ್ವಲ್ಪ ಬಂದರೆ ಹಂಗೆ, ನಾನು ತುಂಬ ದಿನ ಆಗಿತ್ತು ಬಂದು, ಯಾವಾಗಲೂ ಬಂದು ಬರಲ್ವಲ್ಲ ನಾನು, ಅಮ್ಮನಿಗೆ ಹುಷಾರಿಲ್ಲ ಅಂತ ಮಾತ್ರನೇ ಇಲ್ಲಿಗೆ ಬಂದಿರೋದು. ಇಲ್ಲ ಅಂತಂದರೆ ತುಂಬ ರೇರ್ ಬರೋದೇ ಇಲ್ಲ, ನಾನು ಜಾಸ್ತಿ ಬರೋದೇ ಇಲ್ಲ ಅಮ್ಮನ ಮನೆಗೆ. ಅಮ್ಮನ ಮನೆ ಹತ್ರ ಇದ್ದರೂ ಕೂಡ ನಾನು ಜಾಸ್ತಿ ಬರೋದಕ್ಕೆ ಹೋಗಲ್ಲ. ಅಮ್ಮನಿಗೆ ಏನಾದರೂ ಹುಷಾರಿಲ್ಲ ಅಂತಂದಾಗ ಮಾತ್ರ, ಅಥವಾ ಏನಾದರೂ ಇದ್ದರೆ ಅಷ್ಟೇ ಬರೋದು, ಅಷ್ಟು ಬಿಟ್ಟರೆ ತುಂಬ ರೇರು. ಆ್ಯಕ್ಚುಲಿ ತುಂಬ ವರ್ಷ ಆಗಿತ್ತು ಈ ಥರ ಬಂದು ಇದ್ದಿದ್ದು. ನಮ್ಮ ಅಮ್ಮನಿಗೆ ಇವಾಗ ತೀರಾ ಹುಷಾರಿಲ್ಲ, ಅವ್ರಿಗೆ ಪಾಪ ಎದ್ದೊಳಕ್ಕೆ ಆಗ್ತಾಯಿಲ್ಲ, ಊಟ ತಿಂಡಿಗೆಲ್ಲ ಇದಾಗುತ್ತೆ ಅಂತ ಅಂದ್ಬಿಟ್ಟು ಸೊ ಒಂದೆರಡು ದಿನ ಇದ್ದೋಗೋಣ ಅಂತ ಬಂದಿದ್ದು. ಅಮ್ಮನಿಗೆ ಹುಷಾರಾಗಿದ್ದ ತಕ್ಷಣ ಹೊರಡೋಣ ಅಂತ. ಇವಾಗ ನಾನು ಇವಾಗ ಏನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಲ್ವ, ಆಲ್ರೆಡಿ ನಾ ಅಮ್ಮನ ಅಲ್ಲ ಸಾರಿ ನಮ್ಮ ಮನೇಲೇ ಇದ್ದೀನಿ ನಾನು. ಅಮ್ಮನ ಮನೆಯಿಂದ ನಾನು ಆಲ್ರೆಡಿ ಬಂದುಬಿಟ್ಟೆ, ಬಂದು ಆಲ್ಮೋಸ್ಟ್ ತ್ರೀ ಫೋರ್ ಡೇಸ್ ಆಯಿತು. ಅಮ್ಮನ ಮನೇಲಿ ಒಂದು ಎರಡು ಮೂರು ದಿನ ಅಷ್ಟೇ ಇದ್ದಿದ್ದು ನಾನು. ಅಷ್ಟು ದಿನ ಮಾತ್ರ ನಾನು ವ್ಲಾಗ್ನ ಮಾಡಿ ಅಪ್ಲೋಡ್ ಮಾಡ್ತಾ ಇರೋದು. ಅವರು ಇನ್ನೂ ಆರಾಮಾಗಿದ್ದರು, ಹಾಗಾಗಿ ನಾನು ಮನೆಗೆ ಬಂದುಬಿಟ್ಟೆ. ನನ್ನ ಮನೇಲಿ ಇದ್ಕೊಂಡು ಇವಾಗ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನನಗೆ ಸ್ವಲ್ಪ ಟೈಮ್ ಸಿಗ್ತಾಯಿಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ, ಆಗ ಸ್ವಲ್ಪ ವೀಡಿಯೋಸು ಡಿಲೇ ಆಗ್ತಿದೆ ಅಷ್ಟೇ. ಫೈನಲಿ ತಿಂಡಿ ಎಲ್ಲ ಆಯಿತು. ತಿಂಡಿ ಎಲ್ಲ ಮಾಡಿ ಸ್ವಲ್ಪ ವಿಸಿಲ್ ಆಗಿತ್ತು, ಆರಬೇಕಾಗಿತ್ತು ಅಷ್ಟೇ ಕುಕ್ಕರು. ಹಾಗೆ ನಮ್ಮ ಮನೇಲಿ ಇನ್ನೊಂದು ಏನಪ್ಪ ರೂಢಿ ಅಂತಂದರೆ, ನಮ್ಮ ಅಮ್ಮನ ಮನೆಯಲ್ಲಿ ಅಮ್ಮ ಆಗಲಿ ಇರ್ಬೋದು, ಅಪ್ಪ, ನನ್ನ ತಮ್ಮ ಎಲ್ಲರೂ ಕೂಡ ರೆಗ್ಯುಲರ್ ಆಗಿ ಖಾಲಿ ಹೊಟ್ಟೆಲಿ ಒಂದು ಫ್ರೂಟ್ನ ತಿಂತಾರೆ. ಜಾಸ್ತಿ ಪಪ್ಪಾಯನ, ಇವಾಗ ಪಪ್ಪಾಯ ಸೀಸನ್ ಆಗಿರೋದ್ರಿಂದ ಪಪ್ಪಾಯ ತಿಂತಾರೆ ರೆಗ್ಯುಲರ್ ಆಗಿ. ಅದು ತುಂಬ ಒಳ್ಳೇದಲ್ವಾ ಖಾಲಿ ಹೊಟ್ಟೆಲಿ ಪಪ್ಪಾಯ ತಿನ್ನೋದ್ರಿಂದ. ಇದೊಂದು ರೂಢಿ ಇದೆ ನಾ ಅಮ್ಮನ ಮನೇಲಿ, ಹಾಗಾಗಿ ಅದನ್ನು ಕಟ್ ಮಾಡ್ತಾಯಿದ್ದೀನಿ. ಇವಾಗ ನನ್ನ ತಮ್ಮ ಹೋಗ್ತಾನಲ್ವಾ, ಅವನೇನು ತಿಂಡಿ ತಿನ್ನಲ್ಲ, ಬಾಕ್ಸ್ಗೆ ಹಾಕೊಟ್ಬಿಡ್ತೀನಿ. ಕಾಫಿ ಟೀನು ಕೂಡ ಏನು ಕುಡಿಯಲ್ಲ ಬೆಳಗ್ಗೆ ಎದ್ದಿದ ತಕ್ಷಣ, ಹಾಗಾಗಿ ಫ್ರೂಟ್ ಮಾತ್ರ ತಿಂದ್ಬಿಟ್ಟು ಹೊರಡ್ತಾನೆ. ಅಲ್ಲ ಕೆಲ್ಸಕ್ಕೆ ಹೋದ್ಮೇಲೆ ಅಲ್ಲೇ ತಿನ್ಕೊಂತಾನೆ ತಿಂಡಿ ಎಲ್ಲ. ಹಾಗಾಗಿ ಪಪ್ಪಾಯನೂ ಕೂಡ ಕಟ್ ಮಾಡೋಣ ಅಂತ ಕಟ್ ಮಾಡಿ ಕೊಟ್ಟೆ. ಹಾಗೆ ಟೊಮೆಟೊ ಬಾತ್ ಕೂಡ ರೆಡಿ ಆಯಿತು. ಅವನಿಗೆ ಬಾಕ್ಸ್ಗೆಲ್ಲ ಕಟ್ಕೊಟ್ಟೆ, ಬೆಳಗ್ಗೆಗೂ ಮಧ್ಯಾಹ್ನಕ್ಕೆಲ್ಲ ಕಟ್ಕೊಟ್ಟು. ಇನ್ನು ಮಿಕ್ಕಿದಂದರೆ ಫುಲ್ಲು ಆಗಿಬಿಟ್ಟಿತ್ತು ಕುಕ್ಕರ್ ತುಂಬಾ ಕೂಡ, ಮಿಕ್ಸ್ ಮಾಡೋಕ್ಕೂ ಕೂಡ ಜಾಗ ಇರಲಿಲ್ಲ. ಹಾಗಾಗಿ ಸ್ವಲ್ಪ ದೊಡ್ಡ ಬಾಣಲಿ ತೊಗೊಂಡು ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ ಇವಾಗ ಹಾಟ್ ಬಾಕ್ಸ್ಗೆ ಹಾಕಿ ಸ್ಟೋರ್ ಮಾಡ್ತಾಯಿದ್ದೀನಿ. ಇನ್ನು ನಾವು ನಾವೆಲ್ಲ ತಿನ್ನೋದಿನ್ನು ಲೇಟ್, ಇನ್ನು ನೈನ್ ಓ ಕ್ಲಾಕ್ ಹಂಗೆ ಆಗುತ್ತೆ. ನನ್ನ ತಮ್ಮನಿಗೆ ಒಂದು ಆರೂವರೆ ಅಷ್ಟೆಲ್ಲ ಮಾಡಿಕೊಟ್ಬಿಟ್ಟಿರ್ತೀನಲ್ವ, ಅದು ಆರೋಗ್ಬಿಡುತ್ತೆ ಹಂಗೆ ಇಟ್ಟರೆ ಅಂತ ಅಂದ್ಬಿಟ್ಟು ಹಾಟ್ ಬಾಕ್ಸ್ಗೆ ಹಾಕಿ ಇಡ್ತಾಯಿದ್ದೀನಿ. ಇನ್ನೆಲ್ಲ ತೊಳೆಯೋಕೆ ಹಾಕ್ಬಿಡೋಣ ಕುಕ್ಕರೆಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟು ಇವಾಗ ಹೊಸ್ಲೆಲ್ಲ ತೊಳ್ಕೊಂಬರೋಣ ಅಂತ ಅಂದ್ಬಿಟ್ಟು ಆಚೆ ಬಂದು ಹೊಸ್ಲೆಲ್ಲ ನೀಟಾಗಿ ತೊಳ್ಕೊತಾ ಇದೀನಿ. ಇನ್ನು ಬೆಳಗ್ಗೆ ಇದ್ದಾಗಿಂದ ಬರೀ ತಿಂಡಿ ಮಾಡಿದ್ದು ಆಯಿತು, ಮತ್ತು ಫ್ರೂಟ್ ಕಟ್ ಮಾಡಿ ನೆಕ್ಸ್ಟು ಬರೀ ಪ್ಯಾಕ್ ಮಾಡಿದ್ದೆ ಆಯಿತು. ಅಷ್ಟೆಲ್ಲ ಆಗೋಷ್ಟರಲ್ಲಿ ಒಂದು ಸಿಕ್ಸ್ ತರ್ಟಿ ಆಗೇ ಹೋಯಿತು. ನನ್ನ ತಮ್ಮ ಇನ್ನೂ ರೆಡಿ ಆಗ್ತಾ ಇದ್ದ, ನಾನು ಅಷ್ಟೊತ್ತಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಈಗ ಹೊಸ್ಲೆಲ್ಲ ಸಾರಿಸ್ಕೊಂಬೇಡ ಅವನು ಹೋಗೋ ಅಷ್ಟರಲ್ಲಿ ಅಂತ ಅಂದ್ಬಿಟ್ಟು, ಅವ್ನು ಹೋದ್ಮೇಲೆ ಇನ್ನೇನು ಹೊಸ್ಲು ಸಾರಿಸಿ ರಂಗೋಲಿ ಹಾಕೋದು ಅಂದ್ಬಿಟ್ಟು ಹೋಗೋ ಅಷ್ಟ್ರಲ್ಲಿ ಮುಗಿಸ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲ ನೀರೆಲ್ಲ ಹಾಕಿ ಒರೆಸಿ ಮತ್ತು ಹಾಗೆ ಅರ್ಶಿನ ಕುಂಕುಮವೆಲ್ಲ ಇಟ್ಟು ಇವಾಗ ರಂಗೋಲಿ ಹಾಕ್ಕೊತಾ ಇದೀನಿ.
ಅಮ್ಮನ ಮನೇಲಿ ರಂಗೋಲಿ ಹಾಕೋಕೆ ತುಂಬಾ ಚೆನ್ನಾಗಿದೆ, ನನಗೆ ಇಷ್ಟ ಆಗುತ್ತೆ. ಯಾಕಂದರೆ ಹೊಸ್ಲೆಲ್ಲ ಸ್ವಲ್ಪ ದೊಡ್ಡದಾಗಿ ಚೆನ್ನಾಗಿದೆ, ರಂಗೋಲಿ ಹಾಕೋಕ್ಕೂ ಕೂಡ ಆ ಸ್ಪೇಸ್ ಎಲ್ಲ ತುಂಬ ಚೆನ್ನಾಗಿದೆ. ಅದೇ ಹಂಗೆ ಒಂಥರ ಹೊಸ ನಮ್ಮ ಮನೆಯಲ್ಲಿ ಮಾಡಿ ಮಾಡಿ ಒಂದು ಹೊಸ ಮನೆಗೆ ಬಂದು ಮಾಡಿದ್ರೆ ಒಂಥರ ಖುಷಿ ಏನೋ ಖುಷಿ ನನಗೆ ಹಾಗೆ. ಹಾಗಾಗಿ ರಂಗೋಲಿ ಎಲ್ಲ ಹಾಕಿದೆ. ಇವಾಗ ಏನು ಸಿಂಪಲಾಗಿ, ಇವತ್ತೇನು ವಾರದ ದಿನ ಎಲ್ಲ ಏನಿರಲಿಲ್ಲ, ಜಸ್ಟ್ ಸಿಂಪಲ್ ಡೇ ಆಗಿರೋದ್ರಿಂದ ಲೈಟಾಗೆ ಸಿಂಪಲಾಗೆ ರಂಗೋಲಿ ಹಾಕಿದ್ದೆ. ತುಳಸಿ ಹತ್ರ ಒಂದು ರಂಗೋಲಿ, ಹಾಗೆ ಹೊಸ್ಲ ಮೇಲೆ ಇಷ್ಟೇ, ಜಾಸ್ತಿ ಏನಿಲ್ಲ. ಇದಕ್ಕೆ ಒಂದು ಹೂವು ಇಡಬೇಕು ಅಷ್ಟೇ. ಇವಾಗ ಅಷ್ಟರಲ್ಲಿ ನನ್ನ ತಮ್ಮನೂ ಕೂಡ ಹೊರಟ, ನೋಡಿ ನಡ್ಕೊಂಡು ಹೋಗ್ತಾ ಇದ್ದಾನೆ ಅವನು ಕೂಡ. ಇವತ್ತು ವೆದರು ಸ್ವಲ್ಪ ಚೆನ್ನಾಗಿತ್ತು, ಪರವಾಗಿಲ್ಲ, ಬಿಸಿಲಿತ್ತು, ಫುಲ್ಲು ಜಡಿ ಇರೋದು. ಒಂದು ಎರಡು ಮೂರು ದಿನ ಹಾಗೆ ಇತ್ತು ಮಳೆ ಬರೋದು. ಅವನು ಹೋಗೋ ಟೈಮ್ಗೆಲ್ಲ ತುಂಬಾ ಮಳೆ ಬರ್ತಿತ್ತು ಸಣ್ಣಗೆ. ಇವತ್ತು ಸ್ವಲ್ಪ ಪರವಾಗಿಲ್ಲ, ಬಿಸಿಲೆಲ್ಲ ಸ್ವಲ್ಪ ಚೆನ್ನಾಗೇ ಇತ್ತು, ಚೆನ್ನಾಗಿ ಬಂದಿತ್ತು ಬಿಸಿಲೆಲ್ಲ. ಈ ಥರ ಇದ್ದರೆ ಒಂಥರ ಓಕೆ ಓಕೆ. ಬೆಳಗಿನ ಜಾವ ಆಫೀಸ್ಗೆ ಹೋಗೋರು, ಸ್ಕೂಲ್ಗೆ ಕಾಲೇಜ್ಗೆ ಹೋಗೋರಿಗೆ ಬೆಳಗಿನ ಜಾವನೇ ಜಡಿ ಇದ್ಬಿಟ್ರೆ ಅಂತೂ ಸಖತ್ ಕಷ್ಟ ಆಗುತ್ತೆ. ಇನ್ನು ನನ್ನ ತಮ್ಮನೂ ಕೂಡ ಹೊರಟ, ನಾನು ಒಂದು ಪೀಸ್ ತಿನ್ನೋಣ ಪಪ್ಪಾಯ ಅಂತ ಅಂದ್ಬಿಟ್ಟು ಕಟ್ ಮಾಡ್ಕೊತಾ ಇದೀನಿ. ಹಾಗೆ ಅಮ್ಮ ಅಪ್ಪನೂ ಎದ್ರಲ್ವ, ಅವರು ಕೂಡ ತಿಂತಾರೆ ಅಂದ್ಬಿಟ್ಟು ಕಟ್ ಮಾಡಿ ಇಡ್ತಾ ಇದೀನಿ. ನಾನು ಒಂದು ಎರಡು ಪೀಸ್ ತಿಂದು ಅವರು ಕೂಡ ಎತ್ತಿಕ್ರೆ, ಅವರು ಕೂಡ ಫ್ರೆಶ್ ಅಪ್ ಆಗಿ ಬಂದು ಅವರು ಖಾಲಿ ಹೊಟ್ಟೆಲಿ ಫಸ್ಟು ಪಪ್ಪಾಯನ ತಿಂದ್ಬಿಡ್ತಾರೆ. ಹಾಗೆ ಫ್ರೂಟ್ ಒಂದು ತಿಂದು ನೆಕ್ಸ್ಟ್ ಇನ್ನೊಂದು ರೂಢಿನೂ ಕೂಡ ಇದೆ. ಅಪ್ಪ ಅಮ್ಮಗಿಬ್ರು ಕೂಡ ಡೈಲಿನೂ ಕೂಡ ಆಮ್ಲ ಜ್ಯೂಸ್ ಕುಡಿತಾರೆ, ಅದು ರೆಗ್ಯುಲರ್ ಅಂತಲೇ ಹೇಳ್ಬೋದು. ಅಮ್ಮ ಅಪ್ಪ ಇಬ್ಬರು ಕೂಡ ಕುಡಿತಾರೆ. ಹಾಗೆ ಅದನ್ನು ಕೂಡ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಎತ್ತಿಟ್ಟಿದ್ದೆ ಫಸ್ಟೇನೆ, ಆಮ್ಲ ಎಲ್ಲ ಏನಿತ್ತಲ್ವ ಅದು ಎತ್ತಿಟ್ಟಿದ್ದೆ. ಈಗ ಅದನ್ನೆಲ್ಲ ಕಟ್ ಮಾಡಿ ಜ್ಯೂಸ್ ಮಾಡ್ಕೋಣ ಅಂತ ಮಾಡ್ತಾಯಿನಿ. ಹಾಗೆ ಈ ಜ್ಯೂಸ್ನ ನಮ್ಮ ಅಮ್ಮನ ಮನೇಲಿ ಯಾವ ರೀತಿ ಮಾಡ್ತಾರೆ ಅಂತ ತೋರಿಸ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ನನಗೂ ಕೂಡ ಸಖತ್ ಇಷ್ಟ ಆಯಿತು. ನಾನು ಈ ರೀತಿಯಾಗಿ ನಾನು ಅಂದರೆ ಈ ಥರ ಫಾಲೋ ಮಾಡಿರಲಿಲ್ಲ, ಅಂದರೆ ಈ ಥರ ನಾನು ಏನಪ್ಪ ಅಂತಾರೆ ಇದೆಲ್ಲ ಹಾಕಿ ಇಂಗ್ರೀಡಿಯೆಂಟ್ಸ್ನ ನಾನು ಯಾವತ್ತೂ ಕೂಡ ನಾನು ಮಾಡಿರಲಿಲ್ಲ, ಪ್ರಿಪೇರ್ ಮಾಡಿರಲಿಲ್ಲ. ಬಟ್ ಇಲ್ಲಿ ಮಾಡಿದ್ಮೇಲೆ ನಾನು ರೆಗ್ಯುಲರಾಗಿ ಇದೇ ರೀತಿಯಾಗಿ ಮಾಡ್ಕೊಂಡು ಕುಡಿತೀನಿ ಅಂತ ಅಂದ್ಕೊಂಡು ಬಂದೆ. ನಾನು ಏನು ಮಾಡ್ತಿದ್ದೆ, ಜಸ್ಟ್ ಪುದೀನ ಶುಂಠಿ ಈ ಥರ ಹಾಕ್ತಾ ಇದ್ದೆ. ಬಟ್ ನಾ ಇಲ್ಲಿ ಏನಾಗ್ತಾರೆ ಅಂತಂದರೆ ನಾನು ಇಲ್ಲಿ ತೋರಿಸ್ತೀನಿ. ಇಲ್ಲಿ ಒಂದು ನಾಲ್ಕರಿಂದ ಐದು ಆಮ್ಲ ಇಬ್ಬರಿಗೆ ಅಂದರೆ ಸಾಕಾಗುತ್ತೆ, ಒಬ್ರಿಗೆ ಒಂದು ಎರಡೆರಡು ಕಾಯಿ ಸಾಕು, ಜಾಸ್ತಿ ಬೇಕಾಗಲ್ಲ. ಇಲ್ಲಿ ಒಂದು ನಾಲ್ಕು ಕಾಯಿ ಹಾಕೊಂಡಿದ್ದೀನಿ ಇಬ್ಬರಿಗೆ. ಆಮೇಲೆ ಒಂದೆರಡು ಪೀಸಷ್ಟು ಚಿಕ್ಕದಾಗಿ ಶುಂಠಿ ಹಾಕೊಂಡಿದ್ದೀನಿ. ಅದ್ರ ಜೊತೆಗೆ ಕರಿಬೇವು, ಇದು ನಮ್ಗೆ ಎಷ್ಟಾಗುತ್ತೋ ಅಷ್ಟು ಇಷ್ಟೇ ಹಾಕೊಬೇಕು ಅಂತೇನಿಲ್ಲ. ನಾನು ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ಎಲ್ಲೋಗ್ರಾಗುತ್ತೋ ಅಂತ ಅಂದ್ಬಿಟ್ಟು ಸ್ವಲ್ಪನೇ ಹಾಕೊತೀನಿ. ಬಟ್ ನಮ್ಮ ಅಮ್ಮಗೆ ಇದನ್ನ ಜಾಸ್ತಿ ಹಾಕೋರಂತೆ. ಹಾಗೆ ಇದಕ್ಕೆ ಒಂದು ನಾಲ್ಕು ಕಾಳಷ್ಟು ಮೆಣಸು ಮತ್ತು ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ, ಒಂಚೂರು ಚಿಟಿಕೆ ಅಷ್ಟು ಕಲ್ಲುಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿ ಇಷ್ಟು ಇಂಗ್ರೀಡಿಯೆಂಟ್ಸು, ಇಷ್ಟನ್ನು ಹಾಕ್ಕೊಂಡು ಒಂದು ಗ್ಲಾಸಷ್ಟು ನೀರನ್ನ ಆ್ಯಡ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೊಂಡು ಕುಡಿದ್ರೆ ಆಮ್ಲ ಜ್ಯೂಸ್ ನಿಜವಾಗ್ಲೂ ಸಖತ್ ಟೇಸ್ಟಿಯಾಗಿತ್ತು. ಅಮ್ಮನ ಇದ್ದಷ್ಟು ಮೂರು ನಾಲ್ಕು ದಿನನೂ ಕೂಡ ಇದು ಆರಾಮಾಗಿ ಕುಡ್ದಿದ್ದೀನಿ ನಾನು, ತುಂಬಾ ಇಷ್ಟ ಆಯಿತು, ಚೆನ್ನಾಗಿರುತ್ತೆ, ತುಂಬ ಒಳ್ಳೆಯದು. ನಮ್ಮನೇಲಿ ಈ ರೀತಿಯಾಗಿ ರೂಢಿ ಬೆಳಗಿನ ಜಾವ ಖಾಲಿ ಹೊಟ್ಟೆಲಿ ಯಾರು ಕೂಡ ಕಾಫಿ ಟೀ ಎಲ್ಲ ಏನು ಕುಡಿಯೋಕ್ಕೋಗಲ್ಲ, ಎಲ್ಲ ತಿಂಡಿ ಆದಮೇಲೆ ಕುಡಿತಾರೆ, ಇಲ್ಲ ಕೆಲವೊಂದ್ಸಲಿ ಇದೆಲ್ಲ ಮುಗಿಸ್ಕೊಂಡು ಕೂಡ ಕುಡಿತಾರೆ. ಒಟ್ಟಲ್ಲಿ ಬೆಳಿಗ್ಗೆ ಎದ್ದ ತಕ್ಷಣ ಪಪ್ಪಾಯ ಮತ್ತು ಈ ಜ್ಯೂಸ್ ಕುಡ್ದಿದ ನಂತರನೇ ನೆಕ್ಸ್ಟು ಕಾಫಿನೋ ಅಥವಾ ಟಿಫನ್ನೋ ಅವರು ಸ್ಟಾರ್ಟ್ ಮಾಡ್ಕೊಳೋದು. ಇಷ್ಟನ್ನು ಮಾಡಿ ಮುಗಿಸ್ದೆ.
ಒಟ್ಟಿನಲ್ಲಿ ಆಮ್ಲ ಜ್ಯೂಸ್ ಅಂತೂ ತುಂಬಾ ಚೆನ್ನಾಗಿದೆ, ಟ್ರೈ ಮಾಡಿ, ಸಖತ್ ಇಷ್ಟ ಆಗುತ್ತೆ. ಯಾರಿಗೂ ಕುಡಿಯೋಕ್ಕಾಗಲ್ಲ ಅನ್ನೋರು ಈ ರೀತಿ ಮಾಡ್ಕೊಂಡು ಕುಡೀರಿ, ತುಂಬಾ ಚೆನ್ನಾಗಿದೆ. ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ನಾನು ಇನ್ಮೇಲೆ ಈ ರೀತಿಗೆ ಮಾಡ್ಕೊಂಡು ಕುಡಿಯೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಪುದೀನ ಶುಂಠಿ ಅಷ್ಟೇ ಹಾಕ್ತಿದ್ದು, ಬಟ್ ಜೀರಿಗೆ ಮೆಣಸು ಹಾಕ್ತಿರ್ಲಿಲ್ಲ. ಹಾಗಾಗಿ ಇನ್ಮೇಲೆ ನಾನು ಕೂಡ ಅದನ್ನು ಹಾಕಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೀವಾದರೂ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ. ಅಷ್ಟೊತ್ತಿಗೆ ಮಕ್ಕಳಿಬ್ಬರು ಕೂಡ ಎದ್ದು ಬಂದರು. ಅವ್ರಿಗೆ ಈ ಸ್ವಿಂಗ್ ಅಂತಂದರೆ ಸಖತ್ ಇಷ್ಟ ಆಗುತ್ತೆ. ಇಲ್ಲಿ ಬಂದಾಗೆಲ್ಲನೂ ಕೂಡ ಇದ್ರ ಮೇಲೆ ತುಂಬ ಚೆನ್ನಾಗಿ ಆಡ್ಕೊತಾರೆ, ಬಿಡೋದೇ ಇಲ್ಲ. ಇದು ಒಟ್ಟಿನಲ್ಲಿ ಇದ್ದಷ್ಟು ದಿನಾನೂ ಕೂಡ ಇದ್ರ ಮೇಲೆ ಕುತ್ಕೊಂಡು ಆಡಿದ್ದು ಆಡಿದ್ದೆ ಇಬ್ರು ಕೂಡ. ಆಡ್ಸು ಮಮ್ಮಿ ಅಂತ ಕೇಳ್ತಾ ಇದ್ರು. ಹಾಗಾಗಿ ಅವ್ರನ್ನೂ ಕೂಡ ಇಲ್ಲಿ ಸ್ವಿಂಗ್ ಮಾಡ್ತಾ ಇದ್ದೆ, ಅವ್ರಿಗೂ ಸಖತ್ ಇಷ್ಟ ಆಗುತ್ತೆ. ಇದೆಲ್ಲ ಮಾಡ್ತಾ ಹಾಗೆ ಬೆಳಗಿನ ತಿಂಡಿ ಕೆಲಸ ಮತ್ತು ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ನಂತರ ನಾನು ಇನ್ನೇನು ನೆಕ್ಸ್ಟ್ ಡೇ ಹೋಗ್ತೀನಿ ಅಂತ ಅಂದ್ಬಿಟ್ಟು ಅಮ್ಮ ನನಗೋಸ್ಕರ ವಡೆ ಮಾಡಿದ್ರು, ಬೇಳೆ ವಡೆ. ಹಾಗೆ ಜೊತೆಗೆ ಸ್ವಲ್ಪ ಶಾವಿಗೆ ಪಾಯಸನೂ ಕೂಡ ಮಾಡಿದ್ರು. ಏನೋ ನೀನು ಬಂದಿದ್ದೇನು ಮಾಡಿಲ್ಲ ಅಂತಂದ್ಬಿಟ್ಟು. ಅಷ್ಟೊತ್ತಿಗೆ ಹುಷಾರಾಗಿದ್ರು ಅಮ್ಮನೂ ಕೂಡ ಸ್ವಲ್ಪ. ಹಾಗೆ ನಾನ್ ವೆಜ್ ಕೂಡ ಮಾಡಿದ್ರು, ಬಟ್ ನಾನು ನಾನ್ ವೆಜ್ ದಿನದೇನು vlog ಮಾಡಲಿಲ್ಲ, ಯಾಕೆಂದರೆ ಸೇಮ್ ರೆಸಿಪೀಸೇ ಅಲ್ವಾ ಅಂತ ಅಂದ್ಬಿಟ್ಟು ನಾನು ಅವತ್ತೇನು ಮಾಡಿರಲಿಲ್ಲ. ಹಾಗೆ ಇನ್ನೇ ಹೋಗೋ ದಿನ ಅಂತ ಅಂದ್ಬಿಟ್ಟು ಸಂಜೆ ಅನಿಸುತ್ತೆ, ಹೌದು ಸಂಜೆನೇ ಬಂದ್ಬಿಟ್ಟೆ ನಾನು. ಮಧ್ಯಾಹ್ನ ಏನೋ ಮಾಡಿದ್ದಿದ್ದು ವಡೆ ಮಾಡಿದ್ರು, ಬೇಳೆ ವಡೆ, ಸ್ಪೆಷಲಾಗಿ ಚೆನ್ನಾಗಿರುತ್ತೆ. ಅಂದರೆ ಇದು ಮಸಾಲೆ ವಡೆ ಥರ ಅಲ್ಲ, ಹಾಗೆ ಇದಕ್ಕೆ ಆನಿಯನ್ ಕೂಡ ನಾವು ಯೂಸ್ ಮಾಡಿಲ್ಲ. ವಿತೌಟ್ ಆನಿಯನು ಮತ್ತು ಹಾಗೆ ಏನು ಮಸಾಲೆ ಹಾಕ್ದಿರ ಬರೀ ಬೇಳೆ, ಬೆಳ್ಳುಳ್ಳಿ, ಕರಿಬೇವು, ಜೀರಿಗೆ, ಹಸಿಮೆಣಸಿನ್ಕಾಯಿ ಇಷ್ಟೇ, ಇಷ್ಟನ್ನು ಹಾಕಿ ಮಾಡಿರೋ ಅಂಥದ್ದು. ಹಾಗೆ ಈ ವಡೆನ ನಾವು ಒಂದು ವಾರದಷ್ಟು ದಿನಾನು ಕೂಡ ಇಟ್ಕೊಂಡು ಸ್ಟೋರ್ ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಸ್ವಲ್ಪ ತೆಳ್ಳಗೆ ತಟ್ಟಿರ್ತೀವಿ, ದಪ್ಪನೂ ಕೂಡ ಇರಲ್ಲ, ತೀರಾ ದಪ್ಪನೂ ಕೂಡ ತಟ್ಟೋದಕ್ಕೆ ಹೋಗಲ್ಲ. ಆಲ್ಮೋಸ್ಟ್ ಒಂದು ವಾರವರೆಗೂ ಇಟ್ಕೊಂಡು ಆರಾಮಾಗಿ ತಿನ್ಬೋದು, ಚೆನ್ನಾಗಿರುತ್ತೆ ಆ ಥರದ್ದು ವಡೆ. ಯಾವಾಗಾದರೂ ಹಬ್ಬಗಳಲ್ಲಿ ನಾನು ಅಮ್ಮ ಏನಾದರೂ ಮಾಡಿದ್ರೆ ಆ ರೆಸಿಪಿನ ಶೇರ್ ಮಾಡ್ತೀನಿ. ಸಖತ್ ಈಸಿ, ಬೇಗನೆ ಆಗ್ಬಿಡುತ್ತೆ. ಅಮ್ಮನೇ ಬೇಳೆ ಎಲ್ಲ ನೆನೆಸಿ ರುಬ್ಬಿ ಎಲ್ಲ ಅವರೇ ಮಾಡಿಕೊಟ್ಟಿದ್ದು, ಜಸ್ಟ್ ನಾನು ತೊಟ್ಟಿ ಹಾಕ್ತಾ ಇದ್ದೀನಿ ಅಷ್ಟೇ. ಆ ರೆಸಿಪಿ ಎಲ್ಲ ಅವ್ರು ಮಾಡಿದ್ದೆ. ಫೈನಲಾಗಿ ಎಲ್ಲ ಕೂಡ ತಟ್ಟೋ ಅಷ್ಟರಲ್ಲಿ ಜಾಸ್ತಿ ಹೊತ್ತಾಯಿತು, ಯಾಕೆಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಇದು ಮಾಡೋದಕ್ಕಿಂತ ಸ್ವಲ್ಪ ಬೇಯಿಸೋದೇ ಜಾಸ್ತಿ ಟೈಮ್ ಹಿಡಿಯೋದು. ಮಾಡಿ ಮುಗಿಸ್ದೆ. ಜೊತೆಗೆ ಶಾವಿಗೆ ಪಾಯಸನೂ ಕೂಡ ಮಾಡಿದ್ರು, ಅದು ಕೂಡ ಸ್ವಲ್ಪ ಗಟ್ಟಿ ಆಗಿಬಿಟ್ಟಿತ್ತು. ಇಷ್ಟು ಮಾಡಿ ನಾನು ಸಂಜೆ ಅಷ್ಟರಲ್ಲಿ ನಮ್ಮ ಮನೆಗೆ ಬಂದುಬಿಟ್ಟೆ. ಹಾಗೆ ಅಮ್ಮನ ಮನೆಯದು ಲಾಸ್ಟ್ vlog ಅಂತಲೇ ಹೇಳ್ಬೋದು. ಇವತ್ತಿನ vlog ಇದಾಗಿತ್ತು. Thank you for watching. See you the next vlog. Bye bye.